ವಿಶ್ವದ ದೊಡ್ಡಣ್ಣ ಈಗ ಅಮೆರಿಕ ಅಲ್ಲ, ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಕೂಡ ಅಲ್ಲ. ಈಗ ಪ್ರಧಾನಿ ಮೋದಿಗೆ ದೊಡ್ಡಣ್ಣನ ಸ್ಥಾನ ಸಿಕ್ಕಿದೆ. ಮೋದಿ ಕೆಲಸಗಳಿಗೆ ಸ್ವತಃ ಬೈಡನ್ ಅವರೇ ಈಗ ಸಲಾಂ ಹೇಳ್ತಿದ್ದಾರೆ. ಮೊನ್ನೆ ಮೋದಿ ಮಾಡಿದ ಒಂದು ಕೆಲಸ ಅವರನ್ನ ಈಗ ದೊಡ್ಡಣ್ಣನ ಸ್ಥಾನಕ್ಕೇರಿಸಿದೆ. ಅದೇನು ಅಂತ ಹೇಳ್ತೀವಿ, ಪೂರ್ತಿ ವಿಡಿಯೋ ನೋಡಿ. ಪ್ರಧಾನಿ ಮೋದಿ ಮೊನ್ನೆ ಮೊನ್ನೆ ಅಷ್ಟೇ ಉಕ್ರೇನ್ಗೆ ಹೋಗಿ ಬಂದ್ರು. ರಷ್ಯಾ ಹಾಗೂ ಉಕ್ರೇನ್ ನಡುವೆ ನಡೀತಿರುವ ಯುದ್ಧವನ್ನ ಬಗೆಹರಿಸೋ ಬಗ್ಗೆ ಉಕ್ರೇನ್ನಲ್ಲಿ ಮೋದಿ ಮಾತನಾಡಿದ್ರು. ಅಲ್ಲಿನ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ಶಾಂತಿ ಸಂಧಾನದ ಮಾತನಾಡಿದ್ರು. ರಷ್ಯಾ ಉಕ್ರೇನ್ ಕೂಡ ಈಗ ಮೋದಿಯವರ ಮಧ್ಯಸ್ಥಿಕೆಯನ್ನ ಬಯಸ್ತಿದೆ. ಮೋದಿ ನೇತೃತ್ವದಲ್ಲಿ ಬೇಕಾದ್ರೆ ಶಾಂತಿ ಸಂಧಾನ ಮಾಡ್ಕೋಬಹುದು ಅನ್ನೋ ನಿರ್ಧಾರ ಉಕ್ರೇನ್ ಹಾಗೂ ರಷ್ಯಾ. ಈ ಎರಡೂ ದೇಶಗಳು ಭಾರತವನ್ನ ನಂಬಿದ್ದಾವೆ ಹೊರತು ಅಮೆರಿಕ ಅಥವಾ ಚೀನಾ ಯಾವುದೋ ದೇಶವನ್ನ ನಂಬಿಲ್ಲ. ಮುಖ್ಯವಾದ ವಿಷಯ ಏನಂದ್ರೆ, ಅಮೆರಿಕ ಸಹವಾಸ ಯಾರಿಗೂ ಬೇಡ ಆಗ್ತಿದ್ರೆ ಭಾರತ ಎಲ್ಲರಿಗೂ ಮಿತ್ರ ರಾಷ್ಟ್ರ ಆಗ್ತಿದೆ. ಇಷ್ಟು ದಿನ ಅಮೆರಿಕ ಅಧ್ಯಕ್ಷರಿಗೆ ಫೋನ್ ಮಾಡಬೇಕು ಅಂದ್ರೆ ಬೇರೆ ದೇಶಗಳ ಪ್ರಧಾನಿಗಳು ದಿನಗಟ್ಲೆ ಅವ ಕಾಯ್ಬೇಕಿತ್ತು. ಅವರನ್ನ ಮೀಟ್ ಮಾಡಬೇಕು ಅಂದ್ರೆ ಮೊದಲೇ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಂಡು ದಿನಗಟ್ಲೆ ಕಾಯ್ಬೇಕಿತ್ತು. ಈಗ ಆ ದೊಡ್ಡಣ್ಣ ಎನಿಸ್ಕೊಂಡಿದ್ದ ಅಮೆರಿಕ ಅಧ್ಯಕ್ಷರೇ ಭಾರತದ ಪ್ರಧಾನಿಗೆ ಸಲಾಂ ಹೊಡಿತಿದ್ದಾರೆ. ಸ್ವತಃ ಜೋ ಬೈಡನ್ ಮೋದಿಗೆ ಫೋನ್ ಕಾಲ್ ಮಾಡಿ ಹೆಂಗಿದ್ದೀರಣ್ಣ ಅಂತ ವಿಚಾರಿಸ್ತಿದ್ದಾರೆ. ಮೊನ್ನೆ ಪ್ರಧಾನಿ ಮೋದಿ ಉಕ್ರೇನ್ಗೆ ಹೋಗಿ ಬಂದ್ಮೇಲೆ ಜೋ ಬೈಡನ್ ಅವರೇ ಸ್ವತಃ ಪ್ರಧಾನಿ ಮೋದಿಗೆ ಫೋನ್ ಕಾಲ್ ಮಾಡಿದ್ರು. ಉಕ್ರೇನ್ನಲ್ಲಿ ಮೋದಿ ಶಾಂತಕತೆ ಬಗ್ಗೆ ಏನ್ ಮಾತಾಡಿದ್ರು ಅದ್ರ ಬಗ್ಗೆ ಇಬ್ರು ಕೂಡ ಚರ್ಚೆ ಮಾಡಿದ್ರು. ಮೋದಿ ಅವರಾಗಿ ಹೇಳ್ತಾರೆ, ನಾವು ಶಾಂತಿ ಸ್ಥಿರತೆ ಕಾಪಾಡೋಕೆ ಉಕ್ರೇನ್ಗೆ ಬೆಂಬಲ ಕೊಡ್ತೀವಿ, ರಷ್ಯಾಕ್ಕೂ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರು. ಇದರ ಜೊತೆಗೆ ನಮ್ಮ ಪಕ್ಕದ ದೇಶವಾಗಿರೋ ಬಾಂಗ್ಲಾದಲ್ಲಿ ಆಗ್ತಿರೋ ಪರಿಸ್ಥಿತಿಯನ್ನು ನಾವೇ ನಿಭಾಯಿಸ್ತೀವಿ ಅಂತ ಕೂಡ ಜೋ ಬೈಡನ್ ಅವ್ರಿಗೆ ಹೇಳಿದ್ರು. ಮೋದಿಯವರ ಈ ಮಾತು ಕೇಳಿ ಬೈಡನ್ ಸುಮ್ಮನಾದ್ರು. ಇಷ್ಟು ದಿನ ಬೇರೆಲ್ಲಾ ದೇಶಗಳ ನಡುವೆ ಮೂಗು ತೂರಿಸ್ಕೊಂಡು ಹೋಗ್ತಿದ್ದ ದೊಡ್ಡಣ್ಣ ಈಗ ಮೋದಿ ಮಾತು ಕೇಳಿ ತೆಪ್ಪಗಾಗಿದೆ. ಉಕ್ರೇನ್ ರಷ್ಯಾ ನಡುವೆ ಈಗ ಭಾರತ ಶಾಂತಿ ಸ್ಥಾಪಿಸೋ ಕೆಲಸ ಮಾಡ್ತಿದೆ. ಹಾಗೆ ಬಾಂಗ್ಲಾದಲ್ಲೂ ಸಹಜ ಸ್ಥಿತಿ ಮರುಸ್ಥಾಪಿಸೋಕೆ ಭಾರತ ಮುಂದಾಗಿದೆ ಅಂತ ಮೋದಿ ಹೇಳಿದ್ರು. ಇದರ ಅರ್ಥ ಏನಂದ್ರೆ, ನೀವು ಸೈಲೆಂಟ್ ಆಗಿ ಸೈಡಲ್ಲಿರಿ, ನಿಮ್ ಕೆಲಸ ನೀವೇನ್ ನೋಡ್ಕೊಳ್ಳಿ, ನಾವೇ ಎಲ್ಲವನ್ನ ನೋಡ್ಕೊಂತೀವಿ, ನಾವೇ ಎಲ್ಲವನ್ನ ನಿಭಾಯಿಸ್ತೀವಿ ಅನ್ನೋಂಥ ಒಂದು ಸಂದೇಶವನ್ನ ಮೋದಿ ಬೈಡನ್ ಅವರಿಗೆ ರವಾನಿಸಿದ್ದಾರೆ. ಎಲ್ಲದಕ್ಕೂ ಮಧ್ಯೆ ಬರ್ತಿದ್ದ ಅಮೆರಿಕ ಮೋದಿಯವರ ಈ ಮಾತಿನಿಂದ ಸುಮ್ಮನಾಗಿದೆ. ಭಾರತ ಈಗ ದೊಡ್ಡಣ್ಣನ ಸ್ಥಾನಕ್ಕೇರ್ತಿದೆ. ಭಾರತ ವಿಶ್ವಗುರು ಕನಸು ಏನಿತ್ತು ಆ ಕನಸು ನನ್ಸಾಗೋ ಹೊತ್ತು ಬಂದಿದೆ.